ಸುಜ್ಞಾನ ನಿಧಿ ಶಿಷ್ಯವೇತನ ಮಂಜೂರಾತಿ ಪತ್ರ ವಿತರಣಾ ಸಮಾರಂಭ. ರಾಯಬಾಗ್ ಪಟ್ಟಣದ ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ರಿ ಇದರ ಆಶ್ರಯದಲ್ಲಿ ವಿದ್ಯಾರ್ಥಿಗಳಿಗೆ ಸುಜ್ಞಾನ ನಿಧಿ ಶಿಷ್ಯವೇತನ ವಿತರಣಾ ಕಾರ್ಯಕ್ರಮವು ಈ ಸಮಾರಂಭದ ದೀಪ ಪ್ರಜ್ವಲನೆ ಮಾಡುವುದರೊಂದಿಗೆ ಗಣ್ಯರು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಸಹಾಯಕ ಕೃಷಿ ನಿರ್ದೇಶಕರು ರಾಯಬಾಗ್ ವಿನೋದ್ ಮಾವರ್ಕರ್ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ರಿ ಇವರು ನಿಮಗೆ ನೀಡಿರುವ ಶಿಷ್ಯವೇತನವನ್ನು ಸರಿಯಾಗಿ ಬಳಕೆ ಮಾಡಿಕೊಳ್ಳಿ. ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ರಾಯಬಾಗ್ ಬಸವರಾಜಪ್ಪ ಆರ್ ಹಾಗೂ ಸದಸ್ಯರು ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಅಥಣಿ ಚಿಕ್ಕೋಡಿಯ ಜಿನೇಂದ್ರ ಕೆಮಲಾಪುರೆ ಕಾರ್ಯಕ್ರಮವನ್ನು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಅಡಿಯಲ್ಲಿ ವಿಶೇಷ ವಿಕಲಚೇತನ ಉಳ್ಳವರಿಗೆ ಅವಶ್ಯವಿರುವ ಸಾಮಗ್ರಿಗಳನ್ನು ನೀಡುತ್ತಿದೆ. ಈ ಸಂದರ್ಭದಲ್ಲಿ ದೀಪಕ್ ಪಾಟೀಲ್, ನಾಗರತ್ನ ಎನ್ ಹೆಗಡೆ, ಜಿಲ್ಲಾ ನಿರ್ದೇಶಕರು ಎಸ್ಕೆಡಿಆರ್ಡಿಪಿ ಬಾಹುಬಲಿ ಪಾಟೀಲ್, ಗಿರೀಶ್ ಗೌಡರ್ ಹಾಗೂ ಜಿನೇಂದ್ರ ಕೆಮ್ಲಾಪುರೆ ಸದಸ್ಯರು ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಅಥಣಿ ಚಿಕ್ಕೋಡಿ ಮತ್ತು ರಾಯಬಾಗ್ ತಾಲೂಕ್ ಎಸ್ಕೆಡಿಆರ್ಡಿಪಿಯು ಸರ್ವ ಸದಸ್ಯರು ಹಾಜರಿದ್ದರು. ವರದಿಗಾರರು ಹನುಮಂತ್ ಸನ್ನಕ್ಕಿನವರ್, UK1 NEWS, Raibag.
ಸಭಾಂಗಣದಲ್ಲಿ ನಿಂತು ದೀಪ ಪ್ರಜ್ವಲನೆ ಮೂಲಕ ಕಾರ್ಯಕ್ರಮಕ್ಕೆ ವಿದ್ಯುಕ್ತ ಚಾಲನೆ ಮಾಡ್ತಾರೆ ಎಲ್ಲ ಗಣ್ಯರು. ದೀಪ ಪ್ರಜ್ವಲನೆ ಮೂಲಕ ವಿದ್ಯುಕ್ತವಾಗಿ ಚಾಲನೆ ನೀಡಿದ ಎಲ್ಲ ಗಣ್ಯ ಮಹೋದಯರಿಗೆ ನಮಿಸುತ್ತಾ ಕಾರ್ಯಕ್ರಮದ ಮುಂದಕ್ಕೆ ಶ್ರೀ ಏನು ಜನರ ಜೀವನಾಡಿಯಾಗಿ ಗ್ರಾಮಾಭಿವೃದ್ಧಿ ಯೋಜನೆ ಮೈಗೂಡಿಸಿಕೊಂಡಿದೆ, ಒಗ್ಗೂಡಿದೆ. ಇವತ್ತು ಗೌರವಾನ್ವಿತ ನಿರ್ದೇಶಕರು ಶ್ರೀಮತಿ ನಾಗರತ್ನ ಹೆಗಡೆ ಮೇಡಮ್ ಅವರು ಪ್ರಾಸ್ತಾವಿಕ ನುಡಿಯೊಂದಿಗೆ ಅವರಲ್ಲಿ ವಿನಂತಿ ಮಾಡಿಕೊಳ್ತಿದ್ದೇನೆ ಮೇಡಮ್. ಇಬ್ಬರು ಸಾಗರೆ ಅವರು ಸರ್ ಅವರು ವಿತರಣೆ ಮಾಡಬೇಕೆಂದು ಕೇಳ್ಕೊಳ್ತಿದ್ದೇನೆ. ಅಲ್ತಾಫ್ ಹುಸೇನ್ ನದಾಫ್ ಅವರು. ನೆಕ್ಸ್ಟ್ ಅಮ್ಮ ಬೇಕೆಂದು ಕೇಳಿಕೊಳ್ತೇನೆ. ಮುಂದಿನ ಕಾರ್ಯಕ್ರಮದಲ್ಲಿ ಮುಂದಕ್ಕೆ ನಮ್ಮ ಜನಜಾಗೃತಿ ವೇದಿಕೆಯ ಸದಸ್ಯರು.
ಊರಿನ ಅಕ್ಕ ತಂಗಿಯರು, ಮಹಿಳೆಯರ ಕೈಗೆ ಇವತ್ತು ಉದ್ಯೋಗವನ್ನು ಕೊಟ್ಟಿದೆ. ಎಲ್ಲೂ ನೋಡಿದಂಥವ್ರು ಪಾಪ ಹಣವನ್ನು ನೋಡಿದಿರಿ, ಕಡಿಮೆ ಬಡ್ಡಿ ದರದಲ್ಲಿ ಸಾಲವನ್ನ ಕೊಡ್ತಾ ಇದ್ದಾರೆ. ಆ ಸ್ವಾಮಿಯ ಒಂದು ಕೃಪೆ ಆಶೀರ್ವಾದದ ಮೇಲೆ ಅಷ್ಟೇ ನಿಯತ್ತಾಗಿ ಹಣವನ್ನು ಕೂಡ ತಾವೆಲ್ಲರೂ ಕೂಡ ಕಟ್ತಾ ಇದ್ದೀರಿ. ಹೈನುಗಾರಿಕೆ ಆಗಿರ್ಬೋದು ಅಥವಾ ಬೇರೆ ಯಾವುದೇ ಸಣ್ಣ ಉದ್ಯೋಗಗಳನ್ನು ಮಾಡಿಕೊಂಡ್ರೆ ಅವೆಲ್ಲವಕ್ಕೂ ಕೂಡ ಹಣಕಾಸಿನ ನೆರವನ್ನ ಕೊಡ್ತಾರೆ ಅಲ್ವಾ? ಒಂದು ಆಧಾರ್ ಕಾರ್ಡ್ ಮೇಲೆ ಇದಕ್ಕೆ ನೀನು ಹೆಚ್ಚಿನದು ಇನ್ನೇನು ಬೇಕಾಗಿಲ್ಲ. ಹಾಗಾಗಿ ಇನ್ನೂ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಕೆರೆ ಕಟ್ಟೆಗಳನ್ನ ತುಂಬಿಸ್ತಕ್ಕಂಥದ್ದು, ನೀರಿಲ್ಲದಂಥವ್ರಿಗೆ ನೀರನ್ನ ಕೊಡ್ತಕ್ಕಂಥದ್ದು. ಹಾಗೆ ಅದಕ್ಕೂ ಬಹಳ ಪುಣ್ಯವಾದಂಥ ಕೆಲಸ ಅಂತಂದ್ರೆ ಏನು ನಿರ್ಗತಿಕರಾದರೆ ಅವ್ರಿಗೆ ಶಿಷ್ಯವೇತನ ಕೊಡ್ತೀವಿ ಅಂತ ಹೇಳಿ, ಯಾರಿಗೆ ಕಡುಬಡವರು ಅದಾರೆ, ತಿನ್ಲಿಕ್ಕೆ ಊಟ ಇಲ್ಲ, ಬಹಳ ನಿರ್ಗತಿಕರಾದರೆ ಅಂಥವರನ್ನ ಗುರುತಿಸಿ ಅವರಿಗೆ ಮಾಸಾಶನವನ್ನು ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಕ್ಕಂಥದ್ದು. ಇದು ಯಾವತ್ತೂ ದುರುಪಯೋಗ ಮಾಡಬಾರ್ದು. ಇದು ಸ್ವಾಮಿಗೆ ಅರ್ಪಣೆಯಾಗಿ ಸಲ್ಲಿಸ್ತಕ್ಕಂಥ ಮುಡುಪದು. ನಾವು ಹೋದಾಗಲೂ ಕೂಡ ಮುಡುಪಾಗ್ತೀರಿ, ನೀವು ಹೋದಾಗಲೂ ಕೂಡ ಮುಡುಪಾಗ್ತೀರಿ, ಹೌದಿಲ್ಲ?
ತಾವು ಯಾವ ರೀತಿ ಸದುಪಯೋಗ ಪಡ್ಕೊಂತಿರೋದು ನಿಮಗೆ ಬಿಟ್ಕೊಟ್ಟ ವಿಷಯ. ಯಾಕಂತಂದ್ರೆ ನೀವು ನಿಮ್ಮನ್ನ ಗೆಲ್ಬೇಕು, ನೀವು ಗೆಲ್ಬೇಕಾದ್ರೆ ನಿಮ್ಮನ್ನ ನೀವೇ ಗೆಲ್ಬೇಕು. ಯಾರು ಬಂದು ಟೀಚರ್ಸ್ ಬಂದು ಅಥವಾ ನಿಮ್ಮ ತಂದೆ ತಾಯಿ ಬಂದು ಗೆಲ್ಸಕ್ ಸಾಧ್ಯ ಇಲ್ಲ. ನಿಮ್ಮನ್ನ ನೀವು ಗೆಲ್ಬೇಕಂದ್ರೆ ನೀವು ಹೊರಗಡೆ ಜಗತ್ತಿಗೆ ರಿಸಲ್ಟ್ ಬರ್ಬೇಕಾದ್ರೆ ನಿನ್ನ ಮನಸ್ಸಲ್ಲಿ ಬರ್ಬೇಕು. ಯಾ ತಂದೆ ತಾಯಿ ದುಡಕತ್ತಾರಪ್ಪ, ದಿನ ಹೋಗಿ ಗುಡ್ಯಾಕ್ ಕುಂತಾರ, ನಮ್ಮ ಊರು ಗ್ರಾಮ ದೇವತೆಗಳು ಗುಡ್ಯಾಕ್ ಕುಂತಾರ ಅಂದ್ರೆ ಕೆಲಸ ಆಗೋದಿಲ್ಲ. ನೀವು ಓದಿ ಏನ್ ಪರೀಕ್ಷೆ ಒಳಗೆ ಬರಿತೀರಿ ಅಥವಾ ನೀವು ಓದಿ ಏನ್ ಜ್ಞಾನ ಪಡಿತೀರಿ, ಅದ್ರ ಮೇಲೆ ನಿಮ್ಮ ಸಾಧನೆ ಸಕ್ಸಸ್ಸು ಗೊತ್ತಾಗ್ತದೆ. ತಾವೆಲ್ಲ ಒಳ್ಳೊಳ್ಳೆ ಕಾಲೇಜಲ್ಲಿ ಇಲ್ಲಿ ಇರುವಂತ ವಿದ್ಯಾರ್ಥಿಗಳು ಕಲಿತಿದ್ದೀರಿ ಅನ್ಕೊಂತೀನಿ. ಯಾಕೆ ನೋಡಿದೆ ನಾನು ಒಳ್ಳೊಳ್ಳೆ BE ಒಳ್ಳೆ ಪ್ರೊಫೆಷನಲ್ ಡಿಗ್ರಿ ಕಲಿತಿದ್ರಿ, BE ಕಲಿತಿದ್ರಿ, ಕೆಲವರು MBA ಮಾಡ್ತಿದ್ರು, ಒಬ್ರು B.Ed ಮಾಡ್ತಿದ್ರು, ಒಬ್ರು BSc nursing ಮಾಡ್ತಿದ್ರಿ, ಯಾರು ಪ್ಯಾರಾಮೆಡಿಕಲ್ ಮಾಡ್ತಿದಾರ, ಬೇರೆ ಬೇರೆ ಡಿಗ್ರಿಗಳಲ್ಲಿ ಕಲಿತಿದ್ದೀರಿ. ಈ ಡಿಗ್ರಿಗಳಲ್ಲಿ ಕಲ್ತಾಗ ನೀವು ಅಲ್ಲಿ ಯಾವುದೇ ತರದಂತ ಟೈಮ್ ವೇಸ್ಟ್ ಮಾಡಕ್ ಹೋಗ್ಬೇಡ್ರಿ. ಸ್ಕಾಲರ್ಶಿಪ್ ಸಿಗ್ತದ, ತಂದೆ ತಾಯಿಗಳು ಕೊಡ್ತಾರ ದುಡ್ಡು, ದುಡ್ಡು ಅದು ಗಳಿಸೋದು ಟೈಮ್ ಬರ್ತದ. ಬಟ್ ಈಗೇನ್ ನೀವು ಏನ್ ಮಾಡ್ತೀರಿ, ಕಾಯಕವೇ ಕೈಲಾಸ ಅಂತ ಬಸವಣ್ಣವ್ರು ಹೇಳಿದಾರ. ಪ್ರತಿಯೊಂದ್ರಲ್ಲೂ ಕಾಯಕ ಇರ್ತದೆ. ನಾವ್ ಯಾವ ಕಾಯಕ ಮಾಡ್ತೀವಿ? ಇವತ್ತು ನಾವು ಸಗಣಿ ಬೆಳಿತೀನಪ್ಪ ಅಂತಂದ್ರೆ ನಿಯತ್ತಾಗಿ ಬೆಳೆದ್ರೆ, ಇವತ್ತು ನೀವು ನೋಡಿರ್ಬೋದು ಅಮೆಜಾನ್ ಫ್ಲಿಪ್ಕಾರ್ಟ್ ಅಲ್ಲೂ ಸಗಣಿ ಇವು ಕುಳ್ಳು ಅಂತಾರಲ್ಲ, ಕುಳ್ಳುಗಳು ಕೂಡ ಮಾರ್ತಾರೆ. ಅದೊಂದು ಕೈಲಾಸ, ಅದು ಕಾಯಕ. ಆ ಕಾಯಕಲ್ಲಿ ಶ್ರದ್ಧೆ ಇದ್ದಾಗ ಅದು ನಮಗೆ ದಕ್ತದೆ. ನಾವೇನಾದ್ರೂ ಅಪರಾಧಪರ ಮಾಡಿ ಕಾಲೇಜಲ್ಲಿದ್ದಾಗ ಓದಲ್ದ ಆರಾಮ್ಸೆ ಅಡ್ಡಾಡಿ. ನಾನು ಕಲ್ತಿರೋದು ಅಗ್ರಿಕಲ್ಚರ್ ಕಾಲೇಜ್ ಹಾಸನ್ ಅಂತ, ಕೃಷಿ ವಿದ್ಯಾಲಯ ಹಾಸನ್, ಕೃಷಿ ಮಹಾವಿದ್ಯಾಲಯ ಹಾಸನ್. ನಮಗೂ separate university agriculture professional degree ಇರೋದ್ರಿಂದ ಹೆಂಗೆ ಮೆಡಿಕಲ್ಗೆ ಹಂಗೆ ನಮ್ದು ಒಂದು, ನಾನು ಒಬ್ಬ ಹುಡುಗರಲ್ಲಿ 47% PUC ಮಾಡ್ದೋ ನಾನು.
ನನ್ನ PUC, ಯಾಕಂದ್ರೆ ನಾನು ಕ್ರಿಕೆಟ್ ಆಡ್ತಿದ್ದೆ.
ಸಿಗಬೇಕು. ಇದು ತಾಲೂಕು ತುಂಬ ಎಲ್ಲ ಹೆಣ್ಮಕ್ಳಿಗೆ ಗೊತ್ತಾಗಬೇಕು, ಊರಿನ ಎಲ್ಲ ಗ್ರಾಮಸ್ಥರಿಗೆ ಗೊತ್ತಾಗಬೇಕಂತೇಳಿ ಈ ಒಂದು ವೇದಿಕೆ ಕಾರ್ಯಕ್ರಮ ನಾವು ಎಲ್ಲರೂ ವಿಚಾರ ಮಾಡಿ ಇಟ್ಕೊಂಡಿದ್ವಿ. ಆ ಒಂದು ಕಾರ್ಯಕ್ರಮ ನಡಿಬೇಕಾದ್ರೆ ಮೊಟ್ಟ ಮೊದಲು ಖರ್ಚು ಬಂದದ್ದು ಅನ್ನ ಇವನ್ನ ಪಡ್ಕೋತಿದ್ರಲ್ಲ, ಇದ್ರ ಉಪಯೋಗ ಶ್ರೀಮಾನ್ ಹೆಗಡೇಜಿಯವರ ಒಂದು ಕನಸ ನನಸಾಗ್ಬೇಕು. ಅದನ್ನ ತಾವುಗಳು ಮಾಡಿ ತೋರಿಸ್ತೀರಿ. ಯಾಕಂದ್ರೆ ಇದು ಪ್ರತಿ ತಿಂಗಳ ಬರುವಂತ ಒಂದು ಕಾರ್ಯಕ್ರಮ. ಯಾರಿಂದ? ನಿಮ್ಮ ತಾಯಂದಿರಿಂದ. ಆ ತಾಯಂದಿರಿಗೆ ಒಳ್ಳೇದಾಗಬೇಕು, ತಾಯಂದಿರು ಸುಖವಾಗಿರ್ಬೇಕಂತ ಹೆಗಡೇಜಿಯವರಲ್ಲಿ ಮನಸ್ಸು ಮಾಡಿದಾಗ ಈ ಒಂದು ಕಾರ್ಯಕ್ರಮ ಎಲ್ಲ ನಡೆಯಕತ್ತೈತಿ. ಹೌದಾ ಇಲ್ರಿ ತಾಯಂದ್ರ? ಹೆಗಡೇಜಿಯವರು ನಿಮ್ಮ ಕಷ್ಟಗಳನ್ನ ಪ್ರತಿ ನಿಮಿಷನ ವಿಚಾರ ಮಾಡಾಕತ್ತಾರ. ನಿಮ್ಮ ಮಕ್ಕಳಿಗೆ ಕೂಡ ತ್ರಾಸ ಆಗ್ಬಾರ್ದು, ನಿಮ್ಮ ಮಕ್ಕಳು ಕೂಡ ಬೇರೆ ಶ್ರೀಮಂತರ ಮಕ್ಕಳಿಗತೆ ಕಾಲೇಜಿನಲ್ಲಿ ಓದ್ತಾ ಇರ್ಬೇಕಂತ ಒಂದು ಅವ್ರದ್ದು ಕನಸದ. ಅಂತ ಕನಸಗ ನಿಮ್ಮ ಮಕ್ಕಳಿಗೆ ಸಹಾಯ ಮಾಡಾಕತ್ತಾರ. ನಿಮಗೂ ಗುರ್ತಿಲ್ಲ, ನಮಗೂ ಗುರ್ತಿಲ್ಲ, ಆದ್ರೆ ಸಹಾಯ ಮಾತ್ರ ಪ್ರತಿ ತಿಂಗಳ ನಿಮ್ಮ ಮಕ್ಕಳಿಗೆ ಕೊಡ್ತಾರ ಅಂದ್ರೆ ವಿಚಾರ ಮಾಡಿ. ನಾವು ಪಾಲಕರಾಗಿ ನಮ್ಮ ಮಕ್ಕಳಿಗೆ 10 ರೂಪಾಯಿ ಕೊಡ್ಬೇಕಾದ್ರೆ ಎಷ್ಟು ವಿಚಾರ ಮಾಡ್ತೀವಿ, ಹೌದಾ ಇಲ್ರಿ? ಯಾಕ ಎಷ್ಟು ಕ್ವಶನ್ಗಳು ಕೇಳ್ತೀವಿ. ಆದ್ರ ಈ ಒಂದು ಸ್ಕಾಲರ್ಶಿಪ್ ಬರ್ಬೇಕಾದ್ರ ಇಲ್ಲಿ ಅಂತದೇನ ಖರ್ಚು ವೆಚ್ಚನೇ ಇಲ್ಲ. ನೀವು ಸಂಘದಾಗ ಅದೀರಿ, ನಿಮ್ಮ ಮಕ್ಕಳು ಏನು ಓದತ್ತಾರೋ ಅದ್ರದ್ದು ಒಂದು ಮಾಹಿತಿ ಕೊಟ್ರಿ, ಮಾರ್ಕ್ಸ್ ಕಾರ್ಡ್ ಕೊಟ್ರಿ, ಏನ್ ಕೊಟ್ರಿ ಅಂದ್ರೆ ಅದನ್ನ ಸರಳವಾಗಿ ನಿಮ್ಮ ಮಕ್ಕಳ ಅಕೌಂಟ್ಗೆ ಮುಟ್ಟುವಂತ ವ್ಯವಸ್ಥೆ ಮಾಡುವಂತ ಯಾವುದಾದ್ರೆ ಸಂಘ ಇದ್ರೆ ಅದು ನಮ್ಮ ಗ್ರಾಮೀಣ ಅಭಿವೃದ್ಧಿ ಧರ್ಮಸ್ಥಳ ಸಂಘ ಒಂದೇ.